ಮಾತಾಡ್ತೀನಿ ಸರ್. ಕಬ್ಬಿಗೆ ನಮ್ಮ ಪ್ರಮುಖ ಬೇಡಿಕೆಗಳು ಪ್ರತಿ ಟನ್ನಿಗೆ 3,500 ರೂಪಾಯಿ HNT ಹೊರತುಪಡಿಸಿ. HNT ಕೂಡ ಸಾಕಷ್ಟು ಮೋಸ ಆಗತ್ತದ. ಎಲ್ಲ ಸಕ್ಕರೆ ಕಾರ್ಖಾನೆಯವರು ನಾವು ಇವತ್ತಿನ ದಿನ ಮಾಡ್ತಾ ಇದ್ದೀವಿ ಏನಂತಂದ್ರೆ ಎಲ್ಲ ನಿಮ್ಮದೇ, ಎಲ್ಲ ರಾಜಕಾರಣಿಗಳದ್ದು. ಹಿಂಗಿದ್ದಾಗ ನಾವು ಯಾರ ವಿರುದ್ಧ ಹೋರಾಟ ಮಾಡಬೇಕು? ಅಧಿಕಾರಿಗಳು ಅವ್ರಿಗೆ ಮಾಡೋದು ಯಾವುದೂ ನ್ಯಾಯ ತಗೊಳ್ತಾ ಇರಲ್ಲ. ಮೊನ್ನೆ ದಿನನೇ ಪಾಪ ಮೊನ್ನೆ ಜಿಲ್ಲಾಧಿಕಾರಿಗಳು ಬಹಳ ಒಳ್ಳೆಯವರಿದ್ದಾರೆ ನಮ್ಮ ಬಿಜಾಪುರ ಜಿಲ್ಲಾ. ಎರಡು ಸರ್ತಿ ಫಸ್ಟ್ ಆಗಿ ಸಕ್ಕರೆ ಕಾರ್ಖಾನೆ ಮಾಲೀಕರೊಂದಿಗೆ ಒಂದು ಸಭೆ ಮಾಡ್ತಾರ. ಮುಂದೊಂದು 15 ದಿವಸ ಮೇಲೆ ರೈತ ಮುಖಂಡರೊಂದಿಗೆ ಸಭೆ ಮಾಡಿ ಆದಷ್ಟು ಬೇಗನೆ ಒಂದು ನಿರ್ಣಯಕ್ಕೆ ಬರೀ 25ನೇ ತಾರೀಕಿಗೆ ಡೇಟ್ ಕೊಟ್ಟಿರ್ತಾರೆ. ಮಾನ್ಯ ಮುಖ್ಯಮಂತ್ರಿಗಳು ಏಕಾಏಕಿ 1ನೇ ತಾರೀಕು ನವೆಂಬರ್ 1ನೇ ತಾರೀಕು ಪ್ರಾರಂಭ ಮಾಡುವಂತದ್ದು 20ನೇ ತಾರೀಕು ಅಂತ ಆಗ್ರಹ ಮಾಡಿಬಿಡ್ತಾರೆ. ಸರ್, ನಿಮ್ಗೆ ಕಬ್ಬು ಬೆಳೆಯುವಂತದ್ದು ಡೇಟ್ ಗೊತ್ತದ? ಬಿಜಾಪುರ ಜಿಲ್ಲೆಯಲ್ಲಿ ಅಥವಾ ಬೆಳಗಾವದಲ್ಲಿ, ಬಾಗಲಕೋಟದಲ್ಲಿ ಯಾವಾಗ ಸಕ್ಕರೆ ಕಾರ್ಖಾನೆಗಳು ಪ್ರಾರಂಭ ಆಗ್ತದೆ ಅಂತ ಮಾನ್ಯ ಮುಖ್ಯಮಂತ್ರಿಗಳಿಗೂ ಗೊತ್ತಿಲ್ಲ. ಅವ್ರು ಏನ್ ಮಾಡ್ಯಾರ, ಒಟ್ಟಾರೆಯಾಗಿ ಸಕ್ಕರೆ ಕಾರ್ಖಾನೆ ಮಾಲೀಕರ ಪರವಾಗಿ ಅವ್ರೇನಾದ್ರು ಒಟ್ಟು ಸುಟ್ಕೇಸ್ ತಗೊಂಡು ಹೋಗ್ಬೇಕಾದ್ರು ಹೆಂಗ್ ಬೇಕಾದ್ರೂ ಗೊತ್ತಿಲ್ಲ ನಮ್ಗೆ. ಅಲ್ಲಿ ಹೋಗಿ ಏನೋ ಹೇಳಿದಂತ ಸಂದರ್ಭದಲ್ಲಿ 10 ದಿನಗಳ ಏಕಾಏಕಿ ಕಡಿತ ಮಾಡಿಬಿಟ್ರು. ಇಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವೆಲ್ಲ ರೈತ ಮುಖಂಡರು
ಚರ್ಚೆ ಮೀಟಿಂಗ್ ಮಾಡಿ ಈಗ ಇವತ್ತು ಇವರು ತಿರ್ಕೊಂಡಿದ್ದಾರೆ ಮೇಟಿಯವರು. ನಾಳೆ ಕ್ಯಾಬಿನೆಟ್ ಇದೆ, ನಾಳೆ ಕ್ಯಾಬಿನೆಟ್ ಇದೆ. ಕ್ಯಾಬಿನೆಟ್ನಲ್ಲೇ ಇವತ್ತು ದಿವಸ ನಾಳೆ ಇವತ್ತು ದಿವಸ ಚರ್ಚೆ ಮಾಡಿ ನಾಳೆ ಕ್ಯಾಬಿನೆಟ್ ಅದ, ನಾಳೆ ಕ್ಯಾಬಿನೆಟ್ ಇದೆ, ಕ್ಯಾಬಿನೆಟ್ನಲ್ಲೇ ಚರ್ಚೆ ಮಾಡಿ ಮತ್ತು ಕೇಂದ್ರ ಸರ್ಕಾರಕ್ಕೆ ಇದು ಮಾಡ್ಕೊಂಡು ಎಲ್ಲ ಅನುಕೂಲ ಮಾಡ್ತೀವಿ.
ಏ ಕೊಡ್ರಿ.
ಸರ, ಒಟ್ಟ ಮೂರು ಜಿಲ್ಲಾ ಸೇಮ್ ರೇಟ್ ಆಗಾಗ ನೀವು ಕ್ಯಾಬಿನೆಟ್ ನಾಳೆ ಚರ್ಚೆ ಜಿಲ್ಲೆಗೆ.
ಅಂಗಡಿಯವರು ಮಾತು ಇದು ಏನೇನು ಹಂಗ ಕೇಂದ್ರ ಸರ್ಕಾರದ ಏನ್ ಕಾನೂನು ಐತಲ್ಲಪ್ಪ, FRP 10.2 ಏನೋ 10.25 ರಿಕರ್ವ್ ಇದ್ರೆ
ಅದು ಮೋಸ ಆಗೈತೆ ಸರ್. ಅದ್ರಾಗು ನೀವು FRP ಒಪ್ಕೊಂಡಿರಿ.
ಕೇಂದ್ರ ಸರ್ಕಾರ ಮಾಡಿದೆ.
ಸರ ಸರ ಕಾಕಾರ ಸರ, 8.25 ಇದ್ದನ
ಒಂದ್ ನಿಮಿಷ ಪಾಪ, ನೀ ಎಷ್ಟೊತ್ತರ ಮೇಲೆ ಒಬ್ರು
ಕಾಕಾರ 8.25 ಇದ್ದಂತ ರಿಕವರಿನ 3 ವರ್ಷದಾಗ ಇವತ್ತು 10.25ಕ್ಕೆ ತಂದ್ರಿ ಸರ್. ಅಂದ್ರ 8.25, ಮತ್ತ ಹೊಳ್ ನೆಕ್ಸ್ಟ್ 9.25, ಈಗ ತಂದು ನಿಂದಿರ್ಸಿದ್ದು 10.25ಕ್ಕ ಸರ್. ಅಲ್ಲೇ ಒಂದೊಂದು ರಿಕವರಿ, 3 ರಿಕವರಿ ಮೋಸ ಆತು. ಅಲ್ಲೇ 1000 ರೂಪಾಯಿ ಹೋಯ್ತು ಸರ್ ನಮ್ದು. 1000 ರೂಪಾಯಿ
ಅಲ್ಲ, ಬಿಜಾಪುರ ಜಿಲ್ಲಾದಾಗ ಎಲ್ಲ 10.25 ಅದೇ ಇದಾವು ಎಲ್ಲಾನು.
ಸರ್, 10.5 ಅದ.
ಪೊಸಿಷನ್ ಏನದ? ಇವತ್ತು ಒಂದು ಎಕರೆ ನಾವು ಬಿತ್ತನೆ ಮಾಡ್ಬೇಕಂದ್ರ ಎಷ್ಟು ಗೊಬ್ಬರ ಹೋಗ್ತದ? ನಮ್ಮ ಇಲಾಖೆಯ ಒಂದು ಅನುಮಾನವಾಗಿ ಕೊಡ್ರಿ ನೀವು. ಇಲ್ಲಿರುವಂತ ಕಾಸ್ಟ್ ಆಫ್ ಕಲ್ಟಿವೇಶನ್ ಕೃಷಿ ಇಲಾಖೆಯ ತಜ್ಞರಿಂದ ಒಂದು ವರದಿಯನ್ನು ತಯಾರಿಸಿದ್ರು. ಅದು ಯಾವಾಗ ಮಾಡ್ಯಾರೋ ಗೊತ್ತಿಲ್ಲ. ಅದೇ ಒಂದು ಬಂದಾಗ ಏನಾಗ್ತದ, ಎಸೆನ್ಷಿಯಲ್ ಕಮೋಡಿಟಿ ಒಳಗೆ ನಾವು ಸಕ್ಕರೆಯನ್ನು ಸೇರಿಸಿದ್ವಿ, ಹಿಂಗಾಗಿ ನಾವು ಏನು ಮಾಡಕ್ ಬರಲ್ಲ ಅಂತ ಹೇಳ್ತಾರೆ. ಆ ನಿಟ್ಟಿನೊಳಗ ಆಮೇಲೆ ಇಳುವರಿ ಹೇಳ್ತೀರಿ ನೀವು, ಪ್ರತಿಯೊಂದಕ್ಕೂ ಇಳುವರಿ ಇಳುವರಿ ಅಂತ ಹೇಳ್ತೀರಿ. ಇಳುವರಿಯನ್ನ ಯಾರು ಅದನ್ನು ಕರೆಕ್ಟ್ ಆಗಿ ಮಾಡಕತ್ತಾರೆ ಅನ್ನೋದು ಕೂಡ ಪ್ರಶ್ನೆ. ಕೃಷಿ ಇಲಾಖೆಯವರು ಕೇಳಿದ್ರೆ ಅವರೆಲ್ಲ ನಾವು ಜಂಟಿಯಾಗಿ ಮಾಡ್ತೀವಿ ಅಂತ ಹೇಳ್ತಾರೆ. DC ಅವ್ರ ಹತ್ರ ಸಂಪೂರ್ಣವಾಗಿಲ್ಲ, ಆಹಾರ DD ಅವ್ರ ಬಳಿ ಇಲ್ಲ. ಹಿಂಗಾಗಪ್ಪ ಅಂತಂದ್ರ ಇವರು ಸಂಪೂರ್ಣವಾದಂತ ಒಂದು ಕ್ಲಾರಿಫಿಕೇಶನ್ ನಮ್ಮ ರೈತರಿಗೆ ಇನ್ನ ನಮ್ಗೆ ಸಿಗತ್ತಾ ಇಲ್ಲ. ಯಾಕಂತಂದ್ರೆ ಕಳೆದ ವರ್ಷದಿಂದ 350ರಲ್ಲಿ ಪ್ರಾರಂಭವಾದಂತ ಕಬ್ಬು ಭಾರತದಲ್ಲಿ ಪ್ರಾರಂಭ ಆಗ್ಯದ. ಇವತ್ತು
20ನೇ ಶತಮಾನದಲ್ಲಿ ಕೂಡ ಇವತ್ತು ಧಾರ್ಮಿಕವಾಗಿ ನೀವು ಬೆಳೀರಿ ಬೇಡ ಅನ್ನೋದು ಕೂಡ ಒಂದು ಪ್ರಶ್ನೆ ಆಗತ್ತೆ. ಯಾಕಂತಂದ್ರೆ ನಾವು ಈಗಾಗಲೇ ನೋಡ್ಬೋದು, ಇಡೀ ರಾಜ್ಯದಲ್ಲಿ 80 ಸಕ್ಕರೆ ಕಾರ್ಖಾನೆಗಳನ್ನ ಸರ್ಕಾರದವರು, ಅಂದ್ರೆ ನೀವೇ ಪಕ್ಷದ ಪರವಾಗಿ ಮಾತಾಡೋದು, ಯಾವುದೇ ಪಕ್ಷ ಇರಲಿ, ಅನುಮತಿ ಕೊಟ್ಟವ್ರು ನೀವೇ ಇದ್ದೀರಿ. ಇವತ್ತ ನಿನ್ನೆ ದಿನ ಸನ್ಮಾನ್ಯ ಸಚಿವರು ಹೇಳ್ತಾರ, 10 ಎಕರೆ ನಿಮ್ಗೆ ಹೊಲ ಇತ್ತಪ್ಪ ಅಂತಂದ್ರೆ ಕಬ್ಬನ್ನೇ ಯಾಕೆ ಬೆಳಿತೀರಿ ನೀವು? 3 ಎಕರೆ ಕಬ್ಬು ಬೆಳೀರಿ, ಒಂದೊಂದು ದ್ರಾಕ್ಷಿ ದಾಳಿಂಬೆ ಮತ್ತೊಂದು ಬೆಳೆ ಬೆಳೀರಿ ಅಂತ ಹೇಳಕತ್ತಾರ. ಅಂದ್ರೆ ನಮಗ ಬೆಳೀರಿ ಅಂತ ಹೇಳಿ ನೀವು ಮಾರ್ಗದರ್ಶನ ಮಾಡಕ್ ನೀವು ಯಾರು ಒಂದು ಪ್ರಶ್ನೆ ನಂದು. ಮತ್ತೆ ಇಲ್ಲ, ನೀವು ಹಂಗ ಮಾಡಿದ್ರಪ್ಪ ಅಂತಂದ್ರೆ ಸಕ್ಕರೆ ಕಾರ್ಖಾನೆಗಳಿಗೆ ಅನುಮತಿ ಯಾಕೆ ಕೊಡ್ಲಕತ್ತೀರಿ? ಇನ್ನೊಬ್ಬ ಅಧಿಕಾರಿ ನಿಂಗೆ ನೀವು ಮಾಡಬೇಡ ಅಂತ ಹೇಳ್ರಿ. ಈಗ ನಾನು ಕೇಳ್ತಾ ಇದ್ದೀನಿ, ಒಂದೊಂದು ಡಿಸಿಲಿ ಒಂದೊಂದು ಸಕ್ಕರೆ ಕಾರ್ಖಾನೆಗಳಿಗೆ 350, 700 ಅದಾವು. ಅವ್ರು ಯಾರೂ ಕೂಡ 100% ಇವತ್ತಿನ ತನಕ ಅಚೀವ್ ಮಾಡಕ್ಕಾಗಿಲ್ಲ. 50%, 60%, 70% ಅಷ್ಟೇ ಅವ್ರು ಏನದ ಇವತ್ತಿನ ಕರೆಕ್ಟ್ ಮಾಡಿ ರೆಡಿ ಮಾಡಕತ್ತಾರೆ. ಆದ್ರೆ ನೀವು ಅದನ್ನ ಆಕ್ಷನ್ ಯಾಕೆ ತಗೊಂಡಿಲ್ಲ? 100% ನೀವು ಯಾಕೆ ಮಾಡಕ್ಕೆ ಇಲ್ಲ? ಹೊಸ ಕೊಡುವಂಥದ್ದು ಅವಶ್ಯಕತೆ ಇಲ್ಲ. ಸಕ್ಕರೆ ಕಾರ್ಖಾನೆ ಹೊಸ ಅನುಮತಿ ಕೊಡೋ ಅವಶ್ಯಕತೆ ಇಲ್ಲ. ಇದನ್ನು ನೀವು ಏನ್ ಮಾಡಕತ್ತೀರಿ? ರಾಜ್ಯ ಸರ್ಕಾರದವರು ಒಟ್ಟಾರೆಯಾಗಿ ರೈತರನ್ನ ಒಟ್ಟಾರೆಯಾಗಿ ನೋಡ್ಲಕತ್ತೀರಿ, ನೀವು ಪ್ರೊಸೆಸಿಂಗ್ ಮಾಡಕತ್ತೀರಿ. ರೈತರು ಹೆಂಗದಾರ, ಬಿಲ್ಲಿಗೆ ಬರ್ತಾರ ಬರಂಗಿಲ್ಲ, ರೈತರ ಒಕ್ಕಟ್ಟು ಆದಾಯ ಬಂದ್ರೆ ತಾವೇ ಪರೀಕ್ಷೆ ಮಾಡಕತ್ತೀರಿ. ಹಿಂಗಾಗಿ ರಾಜ್ಯದಲ್ಲಿ ಅಥವಾ ದೇಶದಲ್ಲಿ ಪ್ರತಿ ಅರ್ಧ ಗಂಟೆಗೆ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ದಯವಿಟ್ಟು ನೀವು ಏನಂದ್ರೆ ರೈತರ ಜೊತೆ ಚಕ್ಕಂದ ಆಡಬೇಡಿ. ಯಾವುದೇ ಮಂತ್ರಿ ಇರಲಿ, ಸರ್ಕಾರ ಇರಲಿ, ಕೇಂದ್ರ ಇರಲಿ, ರಾಜ್ಯ ಇರಲಿ, ನನಗದು ಪ್ರಶ್ನೆ ಇಲ್ಲ. ನೀವು ಕರೆಕ್ಟ್ ಆಗಿ ಯಾವ ಯೋಜನೆಗಳನ್ನ ರೈತರ ಹೆಸರನ್ನ ತರಕ್ ಹೋಗ್ಬೇಡ್ರಿ, ನನ್ನ ಅವಶ್ಯಕತೆ ಇಲ್ಲ. ಸುಮ್ಮನೆ ಇವತ್ತಿನ ದಿನ ನೋಡ್ಬೋದು, ಕೃಷಿ ಇಲಾಖೆಯಲ್ಲಿ 60ರಿಂದ 70% ಗುಂಡಿಗಳು ಕೂಡ ಅದಾವ. ಅಲ್ಲಿ ಕೇಳಿದ್ರೆ ಅವ್ರು ಹೇಳ್ತಾರೆ, ಇಲ್ಲ ನಮ್ಮ ಅಧಿಕಾರಿಗಳಿಲ್ಲ, ನಾವೇನ್ ಮಾಡೋದು, ಡೂಪ್ಲಿಕೇಟ್ ಗೊಬ್ಬರ ಬೀಜ ಅಂತ ಹೇಳಿ ಪ್ರತಿ ಸರ್ತಿ ನಾವು ಜಿಲ್ಲಾಧಿಕಾರಿಗಳ ಮುಂದೆ ಬೈಕೊಳಕ್ ಹೇಳ್ಕೊಳ್ತೀವಿ. ಮೂರು ಸರ್ತಿ ನಾವು ಏನದ ಅವ್ರಿಗೆ ಮನವಿ ಕೊಡ್ತೀವಿ. ಆದ್ರೂ ಕೂಡ ಅಲ್ಲಿ ವಿಜಿಲೆನ್ಸ್ ಆಫೀಸರ್ ಒಬ್ಬರೇ ಅದಾರ ನಮ್ಮಲ್ಲಿ ಜಿಲ್ಲೆದಲ್ಲಿ. ಸೊ ಹಿಂಗಿದ್ದಾಗ ಒಂದು ಇಲಾಖೆಯನ್ನ ಸಂಪೂರ್ಣವಾಗಿ ನಿಯಂತ್ರಣ ಮಾಡಕ್ ಆಗಿಲ್ಲಪ್ಪ ಅಂತಂದ್ರ ಇಡೀ ವಿಜಯಪುರ ಜಿಲ್ಲೆಯಲ್ಲಿ ಮಹಾರಾಷ್ಟ್ರ ಮತ್ತು ಆಂಧ್ರದಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಡೂಪ್ಲಿಕೇಟ್ ಗೊಬ್ಬರ ಬರ್ತದೆ. ಇವತ್ತು ಬಿತ್ತನೆ ಬೀಜಗಳು ಬರ್ಲಕತ್ತಾವ, ಕ್ರಿಮಿನಾಶಕಗಳು ಬರ್ತಾವ. ಮೊನ್ನೆ ದಿನ 1.5 ಕೋಟಿ ರೂಪಾಯಿ ಸೀಸ್ ಮಾಡಿದ್ರೆ ಇಲ್ಲಿ ಬಿಜಾಪುರದಾಗ, ಅಭಿನಂದನೆ ಹೇಳ್ತೀನಿ, ಇಲ್ಲ ಅನ್ನಿಲ್ಲ. ಅದು ಕೇವಲ ನೆಪ ಮಾತ್ರ 0.1% ಅದು. ಇಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ದ್ರಾಕ್ಷಿ, ದಾಳಿಂಬೆ, ಹಲವಾರು ತೋಟಗಾರಿಕಾ ಬೆಳೆಗಳಿರೋದ್ರಿಂದ ಇಲ್ಲಿ ಹಲವಾರು ಡೂಪ್ಲಿಕೇಟ್ಗಳು ಬರ್ತಾ ಇದಾವೆ. ಇದಕ್ಕೆ ಸಂಬಂಧಪಟ್ಟಂತ ಇಲಾಖೆಯವರು ಏನು ಮಾರ್ಗದರ್ಶನ.
ನಾ ಹೇಳಿದೆ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಮಾಡ್ಲಿಕ್ಕೆ ಅವ್ರಂತ ಅವ್ರದ್ದು ತಪ್ಪನಾಗಿಲ್ಲ ಸರ್. ಇಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಏನಿತ್ತು? ಅವರು ಈ ರೀತಿ ಮೊದಲೊಂದು ಹೇಳಿಕೆ ಕೊಡೋದು, ಆಮೇಲೆ ಮತ್ತೆ 10 ದಿನ ಕಡಿತ ಮಾಡಿ ಹೇಳಿಕೆ ಕೊಡುವಂಥದ್ದು ಏನು ಅವಶ್ಯಕತೆ ಇತ್ತು ಸರ್? ದಯವಿಟ್ಟು ಇದಕ್ಕೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಾವೇ ಒಂದು ಉತ್ತರ ಕೊಡಬೇಕು. ಇನ್ನು ಎರಡನೇದಾಗಿ 3,500 ರೂಪಾಯಿ ಪ್ರತಿ ಟನ್ಗೆ HNT ಹೊರತುಪಡಿಸಿ ಕೊಡ್ರಿ ಅಂತ ಹೇಳ್ತಾ ಇದೀವಿ. ಇನ್ನು ಎರಡನೇದಾಗಿ ಮೂರನೇದು 14 ದಿವಸನಾಗ ಬಿಲ್ ಕೊಡ್ಬೇಕಂತ ಸರ್ಕಾರದ ಆದೇಶ ಐತಿ ಸರ್. ನಾ ಕೇಳ್ತಾ ಇದ್ದೀನಿ, ಇವತ್ತು 14 ದಿವಸ ಯಾರು ವಿಜಯಪುರ ಜಿಲ್ಲೆ 10 ಸಕ್ಕರೆ ಕಾರ್ಖಾನೆ ಮಾಲೀಕರು ಕೊಟ್ಟಾರಂತ ನಾನು ಹೇಳ್ದಂಗೆ ಕೇಳ್ತೀನಿ ಸರ್. ಯಾರು ಕೊಟ್ಟಿಲ್ಲ. 7 ತಿಂಗಳು 8 ತಿಂಗಳು ವರ್ಷಗಟ್ಟಲೆ ಹೋದಾಗ ಇನ್ನೂ ಬಾಕಿ ಇಲ್ಲ ಸರ್. ಇಲ್ಲಿ ಏನಾಗಿದೆ, ಫುಡ್ ಡಿಲಿವರಿ ಕೊಡ್ತಾರೆ ಅವರು 100% ನಾವು ಫುಲ್ ಪೇಮೆಂಟ್ ಕೊಟ್ಟಿವಿ ಅಂತ ಹೇಳ್ಯಾರ. ನಾ ಇವತ್ತಾದ್ರೂ ತೋರಿಸ್ತೀನಿ, ನೀವು ಇವತ್ತಾದ್ರೂ ತೋರಿಸ್ತೀನಿ ಸರ್. ರೈತರದು ಅಕೌಂಟ್ ನಂಬರ್ ಸಹಿತ ಕೊಡ್ತೀನಿ, ಅದು ಬಿಲ್ ಆಗಿತ್ತು ನಾನು ನೀವು ಹೇಳ್ದಂಗೆ ಕೇಳ್ತೀನಿ ಸರ್. ಏನಂದ್ರೆ ಸರ್ಕಾರಕ್ಕೆ ಅವ್ರು ಮೋಸ ಮಾಡಕತ್ತಾರ ಅಂತಂದ್ರೆ ನಾವು ನಂಬಿಕೆಯನ್ನು ಯಾರ ಮೇಲೆ ಇಡ್ಬೇಕು? ಸರ್ಕಾರ ನಾನು ಜಿಲ್ಲಾಡಳಿತಕ್ಕೆ ಮೋಸ ಮಾಡಕತ್ತಾರ ಅಂದ್ರೆ, ರಾಜ್ಯ ಸರ್ಕಾರಕ್ಕೆ ಮೋಸ ಮಾಡಕತ್ತಾರ, ಕೇಂದ್ರ ಸರ್ಕಾರಕ್ಕೆ ಮೋಸ ಮಾಡಕತ್ತಾರ ಅಂದ್ರೆ ನಾವು ಯಾರ ಹತ್ರ ಕೇಳ್ಕೋಬೇಕು? ಕಬ್ಬು ಬೆಳೆಗಾರ ಯಾರ ಹತ್ರ ಹೋಗ್ಬೇಕು ಸರ್? ನಮ್ಮನ್ನು ಪ್ರತಿನಿಧಿಸುವಂತ ನೀವು ದಯವಿಟ್ಟು ಇದಕ್ಕೊಂದು ತಾರ್ಕಿಕ ಇತ್ಯರ್ಥ ಕಾಣಬೇಕು. 14ನೇ ದಿವಸ ಯಾರು ಒಬ್ರು ಕೊಡಂಗಿಲ್ಲ, 15ನೇ ದಿವಸಕ್ಕೆ ವಾರ್ಷಿಕ 15% ಬಡ್ಡಿ ಹಾಕಿ ಕೊಡುವಂತದ್ದಾಗ್ಬೇಕು ಸರ್. ನಾ ಇವತ್ತೇ ಕೇಳ್ತಾ ಇದ್ದೀನಿ, ಕಳೆದ ವರ್ಷ ಬಸವೇಶ್ವರ ಶುಗರ್ ಕಾರ್ಖಾನೆ 2 ಸರ್ತಿ ಹರಾಜಿಗೆ ಹಾಕಿದ್ರು, ಅದು ಕೂಡ ಕಂಪ್ಲೀಟ್ ಮಾಡಿಲ್ಲ. ಒಂದ್ ಸರ್ತಿ ಮಾಡಿದ್ರೆ ಅದು ಬಿಡ್ತದೆ ಮುಂದಿನವರಿಗೆ, ಅವ್ರು ತಪ್ಪು ಮಾಡಂಗಿಲ್ಲ. ಆದ್ರೆ ನೀವೇನ್ ಮಾಡ್ತೀರಿ, ಅವ್ರ ಪರವಾಗಿ ವಹಿಸ್ಕೇಶನ್ ಏನದ ಮತ್ತೆ ಕೋರ್ಟ್ ಹೋಗಿ ಅಂತ ಹೇಳಿ ಅವ್ರು ಎರಡೆರಡು ಸಲ ಕೋರ್ಟಿಗೆ ಹೋದ್ರು. ಮತ್ತೆ 2 ತಿಂಗಳು ಎಕ್ಸ್ಟ್ರಾ ಕಾಲಾವಕಾಶ ತಗೊಂಡ್ರು. ಸರ್, ನಾ ಕೇಳ್ತೀನಿ, ಇವತ್ತಿನ ದಿನ ವಿಜಯಪುರ ಜಿಲ್ಲೆಯಲ್ಲಿ ಮೊನ್ನೆ ದಿನ ಹೊನವಾಡದೊಳಗೆ ಕೇವಲ 15,000 ರೂಪಾಯಿ ರೈತ ಸಾಲ ಮಾಡಿರ್ತಾನ ಖಾಸಗಿ ಬ್ಯಾಂಕ್ನೊಳಗ. ಮರುದಿನ ನೋಟಿಸ್ ಕಳ್ಸ್ಯಾರ ಅವ್ರಿಗೆ, ನಿಮ್ಮ ಹೊಲವನ್ನ ಹರಾಜು ಹಾಕ್ತೀವಿ ಅಂತ ಹೇಳಿ. ಇದಕ್ಕ ಮಾನ್ಯ ತಹಸೀಲ್ದಾರ್ ರೈತರನ್ನ ದಿಕ್ಕಲೆಬ್ಬಿಸುವಂತ ಕೆಲಸ ವ್ಯವಸ್ಥಿತವಾಗಿ ನಡೆದದ ಎಲ್ಲ ಕಡೆನೂ. ಹಿಂಗಾಗಿ ಕೃಷಿಯನ್ನ ನಿಮ್ ಯಾವ ರೈತರು ಮಾಡಬಾರ್ದು, ನೀವೇನಾರ ಹೊಲ ಮನೆ ಮಾಡ್ಕೊಂಡು ಕಿಶನ್ ಹೋರಿ ಅನ್ನೋ ಲೆಕ್ಕಕ್ಕ ಸರ್ಕಾರ ಐತೆ ಅಂತೇಳಿ ನನ್ನೊಂದು ಖಂಡಿತವಾದಂತ ಆಗ್ರಹ ಐತಿ. ಅದಕ್ಕ ದಯವಿಟ್ಟು ಆ ರೀತಿ ಆಗ್ಬಾರ್ದು. ನಮ್ಮ ಪ್ರಮುಖ ಬೇಡಿಕೆಗಳು 1 ಟನ್ ಕಬ್ಬಿಗೆ 3,500 ರೂಪಾಯಿ ಬರಬೇಕು. ಅದೇ ರೀತಿಯಾಗಿ 14ನೇ ದಿವಸಕ್ಕೆ ಬಿಲ್ ಹಾಕ್ಬೇಕು. ಇನ್ನ ಸಕ್ಕರೆ ಕಾರ್ಖಾನೆಗಳು ವಾರ್ಷಿಕವಾಗಿ ಆದಾಯದಾಗೆ ಅದಾವ. ನಿಮ್ಗೆ ಹಂಗೇನಾದ್ರೂ ಲಾಸ್ ಇತ್ತಪ್ಪ ಅಂತಂದ್ರೆ ನಿಮ್ಮ ವಾರ್ಷಿಕ ವರದಿಯನ್ನು ಕೊಡ್ರಿ ನಮ್ಗೆ, ನಾವು ನೋಡ್ತೇವೆ. ಲೀಗಲ್ ಆಗಿ ಕೊಡ್ಬೇಕು, ಸುಮ್ಮನೆ ಯಾವುದೇ ಕೊಡೋದಲ್ಲ. ಆಮೇಲೆ ಸರ್ ಹೇಳ್ತಾ ಇದ್ದೆ ನಾನು 70% ಅಷ್ಟೇ ಸಕ್ಕರೆಯನ್ನ ನುರ್ಸಿವಿ ಅಂತ ಹೇಳಿ ಅವರು ವರದಿ ಕೊಡ್ಲಕತ್ತಾರ. ಸರ್ ದಯವಿಟ್ಟು ಅದ್ರದ್ದು ಏನದ ಸಕ್ಕರೆ ಚೀಲದ ಮೇಲೆ ಏನದ ನಂಬರ್ ಹಾಕಿರ್ತಾರಲ್ಲ, ಅದನ್ನು ಕೂಡ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ಬೇಕು. ಎರಡೆರಡು ಸರ್ತಿ ಮೂರ್ ಮೂರ್ ಸರ್ತಿ ಒಂದು ಸಕ್ಕರೆ ಚೀಲ 10-10 ನಂಬರ್ ಹಾಕಿ ಇವ್ರು ಮಾರಾಟ ಮಾಡಿದ್ದು ಕೂಡ ನಮ್ಮಲ್ಲಿ ಇದಾವೆ. ಸೊ ದಯವಿಟ್ಟು ಆ ರೀತಿ ಆಗ್ಬಾರ್ದು. ಮುಂದಿನ ದಿನಮಾನದಾಗ ಸಕ್ಕರೆ ಕೂಡ ಎಷ್ಟು ಕಬ್ಬನ್ನು ಕಳಿಸ್ತೀವಿ, ಅದಕ್ಕೆ ಎಷ್ಟು ಇಳುವರಿ ಬರ್ತದೆ ಅನ್ನೋದು ಅತ್ಯಂತ ನಿಖರವಾಗಿ ಸರ್ಕಾರಕ್ಕೆ ತಿಳಿಸ್ಬೇಕು. ಅದರಿಂದ ಸರ್ಕಾರಕ್ಕೂ ಕೂಡ ಅದೇ ಐತಿ. ಆ ಒಂದು ಮೋಸ ಮಾಡೋದ್ರ ನಿಟ್ಟಿನೊಳಗೆ ರೈತರಿಗೆ ಅಷ್ಟೇ ಅಲ್ಲ, ಸರ್ಕಾರಕ್ಕೂ ಕೂಡ ಮೋಸ ಮಾಡ್ಲಕತ್ತಾರ. ಸೊ ದಯವಿಟ್ಟು ಅದ್ರ ಬಗ್ಗೆ ಒಂದಿಷ್ಟು ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕು ಸರ್. ದಯವಿಟ್ಟು ಇನ್ನು ವಿಜಯಪುರ ಜಿಲ್ಲೆಗೆ 10 ಸಕ್ಕರೆ ಕಾರ್ಖಾನೆಗಳಿಗೆ ಯೋಗ್ಯವಾದಂತ ರಸ್ತೆಗಳಿಲ್ಲ. ನಮ್ಮ ರೈತರು ಕಬ್ಬು ತರ್ಬೇಕಂತಂದ್ರೆ ಹಲವಾರು ಸರ್ತಿ ನಾವು ಬಿದ್ದಿದ್ದು ನೋಡಿದ್ವಿ, ನಾವು ಪತ್ರಿಕೆಯಲ್ಲಿ ತಮಗೂ ಗೊತ್ತಿರ್ತದೆ. ಯಾಕಂದ್ರೆ CSR fund ಅಲ್ಲಿ ಐತಿ, ಆ ರೈತರ ಅಭಿವೃದ್ಧಿಗಾಗಿ ಕಡಿಮೆ ನೀರು, ಕಡಿಮೆ ಗೊಬ್ಬರ, ಔಷಧದ ಖರ್ಚು ಮಾಡ್ಬೇಕಾದಂತ ವ್ಯವಸ್ಥೆ ಸಕ್ಕರೆ ಕಾರ್ಖಾನೆ ಮಾಲೀಕರು ಮಾಡ್ಬೇಕಾಗಿತ್ತು. ಇಷ್ಟು ವರ್ಷದಿಂದ ಯಾರು 1 ರೂಪಾಯಿ CSR fund ಎಲ್ಲಿಗೆ ಮಾಡ್ಯಾರ ಅನ್ನೋದು ನಮ್ಗೆ ಗೊತ್ತಿಲ್ಲ. ಅಭಿವೃದ್ಧಿ ನೀವು ಯಾವ ರೀತಿ ಮಾಡ್ತೀರಿ ರೈತರ ಅಭಿವೃದ್ಧಿಗಾಗಿ ಅಂತ ಹೇಳಕತ್ತೀರಿ. ದಯವಿಟ್ಟು ಇದೊಂದು ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕು. ಇನ್ನ ವಿಜಯಪುರ ಜಿಲ್ಲೆ 10 ಸಕ್ಕರೆ ಕಾರ್ಖಾನೆಯವರು ರೈತರಿಗೆ ಯೋಗ್ಯ ದರ ಮತ್ತು ಸಮಯಾವಕಾಶದಲ್ಲಿ ಹಣವನ್ನು ಸ್ಯಾಂಕ್ಷನ್ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹಾಕ್ತೇವೆ. 3,500 ರೂಪಾಯಿ ಕೊಡ್ಲಿಲ್ಲಪ್ಪ ಅಂತಂದ್ರೆ ಯಾವುದೇ ಕಾರಣಕ್ಕೂ ಈ ಹೋರಾಟ ನಿಲ್ಲಂಗಿಲ್ಲ ಸರ್. ಇದನ್ನು ಮಧ್ಯಸ್ಥಿಕೆ ವಹಿಸಿ ರಾಜ್ಯ ಸರ್ಕಾರ ಮಾತಾಡ್ಬೇಕಾಗಿತ್ತು. ಇವತ್ತಿನ ದಿನ ಇಡೀ ದಗದಗನಕತ್ತ ರಾಜ್ಯನೇ, ಆದ್ರೂ ಕೂಡ ಯಾವೊಬ್ರು ರಾಜಕಾರಣಿಗಳು ಕೂಡ ಮಾತಾಡಕತ್ತಿಲ್ಲ. ದಯವಿಟ್ಟು ತಮಗ ಈಗಾಗಲೇ ವಿಜಯಪುರ ಜಿಲ್ಲೆಯಲ್ಲಿ ಕೈಗಾರಿಕೆ ಸಚಿವರು ಹಲವಾರು ಯೋಜನೆಗಳನ್ನು ತಂದಿರಿ, ನಾ ಇಲ್ಲ ಅನ್ನಂಗಿಲ್ಲ ಸರ್. ಕೃಷಿ ಭೂಮಿಗಳನ್ನ ಉಳಿಸ್ಕೊಂಡು ಹೋಗುವಂತ ಜವಾಬ್ದಾರಿ ಕೂಡ ತಮ್ಮ ಮೇಲೆ. ವಿಜಯಪುರದಲ್ಲಿ ಈಗಾಗಲೇ ತಾವು ಕೂಡ ಕೋಟಿ ವೃಕ್ಷ ಅಭಿಯಾನ ಮಾಡ್ತಾ ಇದ್ದೀರಿ. ಅರಣ್ಯ ಇವತ್ತಿನ 46 ಡಿಗ್ರಿ ಸೆಲ್ಸಿಯಸ್ ಬಿಸಿಲೈತೆ ನಮ್ಗೆ, ಅದಕ್ಕೂ ಕೂಡ ನಿಮ್ಮ ಪ್ರಯತ್ನ.
ನಮ್ಮ ಉಸ್ತುವಾರಿ ಸಚಿವರ ಜವಾಬ್ದಾರಿ ಮತ್ತು ಜಿಲ್ಲಾಧಿಕಾರಿಗಳ ಜವಾಬ್ದಾರಿ. ಈಗ ನೀವು ಹೇಳ್ದಂಗೆ ರೈತರನ್ನ ರಾಜಕೀಕರಣಗೊಳಿಸಲಾರ್ದೆ ನಾವು ನಿಷ್ಪಕ್ಷಪಾತದಿಂದ ರೈತನ ದೃಷ್ಟಿಕೋನದಿಂದ ಇಟ್ಟುಕೊಂಡು ಮಾತಾಡೋದ್ರ ನಾ ರಾಜಕಾರಣ ಮಾತಾಡೋದಲ್ಲ. ಆದ್ರೆ ಇಲ್ಲಿ ಈ ಸಮಸ್ಯೆಗೆ 20 ವರ್ಷಗಳಿಂದ ಮುಂದುವರೆದಿರ್ತಕ್ಕಂಥ ಸಮಸ್ಯೆ ಇದು. 2005ರಿಂದ ಯಾವುದೇ ಸರ್ಕಾರಗಳು ಬಂದರೂ ಸಹಿತ ಇವತ್ತಿಗೂ ಪರಿಹಾರ ಯಾಕೆ ಮಾಡ್ಲಿಕ್ಕೆ ಆಗಿಲ್ಲ ಅಂದ್ರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಜಂಟಿಯಾಗಿ ಈ ಸಮಸ್ಯೆ ನಿವಾರಣೆ ಮಾಡ್ಲಿಕ್ಕೆ ಪ್ಲಾನ್ ಮಾಡೇ ಇಲ್ಲ, ಇವತ್ತಿಗೂ ಆಗಿಲ್ಲ. ಈಗ ನಿಜವಾಗಿ ವೈಜ್ಞಾನಿಕ ಉತ್ಪಾದನೆ ವೆಚ್ಚದ ಆಧಾರದ ಮೇಲೆ FRP ನಿಗದಿ ಮಾಡ್ತಕ್ಕಂಥ ಹೊಣೆಗಾರಿಕೆ ಕೇಂದ್ರ ಸರ್ಕಾರದ.
ಯಾವ ಉತ್ಪಾದನಾ ವೆಚ್ಚ ಇವ್ರ ಗಣನೆಗೆ ತಗೊಂಡ್ರು? ನಾವು ಕೊಂಡ್ಕೊಳ್ತಕ್ಕಂಥ ಮಾಲು 3ರಿಂದ 4 ಪಟ್ಟು ಹೆಚ್ಚಾಗ್ಯದ. ಆದ್ರೆ ನೀವು ಮಾಡಿರ್ತಕ್ಕದ್ದು ಒಂದು ಪಟ್ಟು. ಅದಕ್ಕೆ ನಾನು ಅದು ಯಾರ ಪಾತ್ರ ಯಾರು ಅನ್ನೋದಕ್ಕಿಂತಲೂ ನಾನು ನೇರವಾಗಿ ಸಾಹೇಬ್ರ ಇದ್ರಾಗ ಎರಡವ, ಒಂದು ತುರ್ತು ಪರಿಹಾರ, ಇನ್ನೊಂದು ಶಾಶ್ವತ ಪರಿಹಾರ. ನೀವು ಶಾಶ್ವತ ಪರಿಹಾರದ ಬಗ್ಗೆ ರಾಜ್ಯ ರೈತ ಸಂಘಟನೆಗಳ ಅಧ್ಯಕ್ಷರದ ಅವ್ರ ಜೊತೆ ಮೀಟಿಂಗ್ ಮಾಡಿ ಅಲ್ಲಿ ಇದು ಮಾಡ್ಕೊರಿ. ತುರ್ತು ಪರಿಹಾರ ಈ ಸದ್ಯ ನಮ್ಮ ಹೊಟ್ಟೆ ಉರ್ಲಿಕತ್ತದ. ಈ ವರ್ಷ ರೀ ಮುಂಗಾರು ಬೆಳೆ ಎಲ್ಲ ಹಾಳಾಗೋಗ್ಯಾವ, ಕಲಾಸ ಕಬ್ಬು ಬಂದ್ಬಿಟ್ರೆ ಏನೂ ಇಲ್ಲ. ಅದೇ ನಮ್ಮ ಜೀವನಕ್ಕೆ ಆಧಾರ. ಅದಕ್ಕೆ ಅದನ್ನು ತುರ್ತು ಕಾರ್ಖಾನೆಗೆ ಹೋಗ್ತಕ್ಕಂಥ ನಿಟ್ಟಿನಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಯಾವುದೇ ಕಾರ್ಖಾನೆಯವರು ಯಾವ ವರ್ಷನೂ FRP norms ಪ್ರಕಾರ 14 ದಿನಗಳಲ್ಲಿ ಪೇಮೆಂಟ್ ಯಾವ ಕಾರ್ಖಾನೆಯವರು ಮಾಡಿಲ್ಲ. ಅದು ಎಷ್ಟೇ ದಿವಸ, 15 ದಿವಸ ಲೇಟ್ ಮಾಡಲಿ, ತಿಂಗಳೇ ಲೇಟ್ ಮಾಡಲಿ, 2 ತಿಂಗಳು ಲೇಟ್ ಮಾಡಲಿ, as per FRP norms 15% interest include ಮಾಡಿ ಪೇಮೆಂಟ್ ಮಾಡ್ಬೇಕಂತದ. ಅದ ಇಲ್ರಿ? ಯಾವ ಮಾಡಿದ್ರಿ? ಒಂದೇ ಒಂದು ಕಾರ್ಖಾನೆ ಮಾಡೋದ ಹೆಸರು ಹೇಳ್ರಿ ನೀವು, ಯಾರು ಮಾಡಿಲ್ಲ. ಅದನ್ನು ನಿರ್ವಹಣೆ ಮಾಡ್ತಾ.
ಇವತ್ತು ಎರಡನೇ ದಿನಕ್ಕೆ ಮಾನ್ಯ ನಮ್ಮ ಸಚಿವರು, ಯಾಕಂದ್ರೆ ರೈತರಾಗಿ, ಯಾಕಂದ್ರೆ ಹಿಂದೆ ಎಷ್ಟು ಬೆಲೆ ಇತ್ತು, ಈಗಲೂ ಅಷ್ಟೇ ಗೊಬ್ಬರ ರೇಟ್ ಎಷ್ಟಿತ್ತು, ಆಮೇಲೆ ಪೆಟ್ರೋಲ್ ರೇಟ್ ಐತಿ. ಈಗ ಯಾಕಂದ್ರೆ ಮೊದಲು 100 ರೂಪಾಯಿ ಸರಿಗೆ ಎಕರೆ ಕಬ್ಬು ಬೆಳೀತಾ ಇದ್ವಿ ಸರ್. ತಾವು ಇವಾಗ ಈಗಾಗಲೇ ನಾವು ಎಲ್ಲ ಬೆಳೆ ಅಂತೂ ಮಳೆಯಿಂದ ಹಾಳಾಗಿ ಹೋಗ್ಬಿಟ್ಟೈತಿ. ಭೀಮಾ ತೀರದಿಂದ ಅದು ಪ್ರವಾಹ ಬಂದು ಅದು ಹೋಗೈತಿ, ಕೃಷ್ಣಾ ನದಿಯಿಂದ ಅದು ಆಗೈತಿ. ಆಮೇಲೆ ಅಂತ ಒಂದು ವಿಚಾರವನ್ನು ಇಟ್ಕೊಂಡಿದ್ದೇವೆ. ಅದಕ್ಕಾಗಿ ಇದು 3500 ರೂಪಾಯಿ ನಮ್ದು ಕನಿಷ್ಠ ಬೆಲೆ ಸರ್ ಇದು. ಯಾಕಂದ್ರೆ ಮಾಲೀಕರುಗಳು ಪ್ರಾಡಕ್ಟ್ಗಳನ್ನು ಮಾಡ್ಕೊಂಡು ಸಾಕಷ್ಟು ಇದು ಸರ್ಕಾರಕ್ಕೂ ಕೂಡ ತೆರಿಗೆ ಹೋಗ್ತದೆ. ಇವತ್ತಿಲ್ಲೇ ಮಹಾರಾಷ್ಟ್ರದಲ್ಲಿ.
ಈಗ ನಾನು ಇಲ್ಲಿ ಬಂದಿದ್ದೀನಿ ಜಿಲ್ಲಾ ಉಸ್ತುವಾರಿ. ಕುತ್ಕೊಳ್ರಿ ಕುತ್ಕೊಳ್ರಿ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ. ಕೆಲವು ಪದ್ಧತಿ ಅಂತ ಕುತ್ಕೊಳ್ರಿ. ನಾನು ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ನಾನು ಜಿಲ್ಲಾ ಅವ್ರ ಏ ತಮ್ಮ ಏ ತಮ್ಮ ನಾನು ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಸರ್ಕಾರದ ಪ್ರತಿನಿಧಿಯಾಗಿ ಇಲ್ಲಿ ಬಂದಿದ್ದೀನಿ ಮತ್ತು ನಾನು ಕಾಂಗ್ರೆಸ್ ಪಕ್ಷದ ಸರ್ಕಾರ ಇಲ್ಲಿದೆ. ನಾನು ಬಂದು ಮಾತಾಡಿದಾಗ ನನಗೆ ರೈತ ಮುಖಂಡರು ಹೇಳಿದ್ರೆ ಅದಕ್ಕೆ ನಾನು ಉತ್ತರ ಕೊಡ್ತೀನಿ. ಇಲ್ಲಿ ಬೇರೆ ಪಕ್ಷದವರ ಅಧ್ಯಕ್ಷರು ಕೂಡ ಉತ್ತರ ಕೊಡುವಂತ ಸುದಕ್ಕೂ ನನಗೆ ಬರೋದಿಲ್ಲ, ಅದು ಮಾಡಕ್ ಹೋಗಲ್ಲ. ನಿಮಗೆ ಬೇಕಾದಾಗ ನೀವು ಒಂದ್ಸಲ ಸೆಪರೇಟ್ ಆಗಿ ಅವ್ರು ಬಂದು ಭೇಟಿ ಆಗ್ರಿ. ಅದಕ್ಕೆ ನೀವು ಬಂದು ಭೇಟಿ ಆಗಿ, ನೀವು ಸೆಪರೇಟ್ ಆಗಿ ಬಿಜೆಪಿ ಅವ್ರು ಬಂದು ಹೇಳ್ರಿ. ನೀವು ಅಧ್ಯಕ್ಷರಿದ್ದೀರಿ, ನೀವು ಅಲ್ಲಿ ಬಿಜೆಪಿ ಪಕ್ಷದ ಅಧ್ಯಕ್ಷ ಬಂದು ಹೇಳ್ರಿ, ಕೇಂದ್ರ ಸರ್ಕಾರದಿಂದ ಪ್ರಧಾನಮಂತ್ರಿಗಳಿಂದ ಏನೆಲ್ಲ ಮಾಡಿಸ್ಕೊಡ್ತೀರ ಅಂತ ನೀವು ಹೇಳ್ರಿ. ಮಾಮೂಲಿ ನಮ್ ಫಸ್ಟ್ ನಮಗೆ ಬೇಕಾಗಿದ್ದು ಅಂದ್ರ ಮುಖ್ಯಮಂತ್ರಿಗಳಿಗೆ ನಾಳೆನೇ ಕ್ಯಾಬಿನೆಟ್ನಾಗ ವಿನಂತಿ ಮಾಡ್ಕೋತೀವಿ, ಪ್ರಧಾನಮಂತ್ರಿಗಳಿಗೆ ಒಂದು ಅಪಾಯಿಂಟ್ಮೆಂಟ್ ಕೂಡ ಕೇಳ್ತೀವಿ. ಅಪಾಯಿಂಟ್ಮೆಂಟ್ ಕೊಡಿಸ್ರಿ ಸಾಕು ಮೊದಲು ನಮ್ಗೆ. ಯಾಕಂದ್ರ ಅದನ್ನ ಅವ್ರು ಮಾಡ್ತಾರೆ ಅಲ್ಲ, ಅದನ್ನ ಅವ್ರು ಸಪ್ರೇಟ್ ಮಾಡಿ ಸುಮ್ಮನೆ ಹೇಳ್ತೀನಿ. ಈಗ ಭಾಳಷ್ಟು ವಿಚಾರಗಳನ್ನ ಈಗ ಪಂಚಪಣ್ಣ ಕಲಬುರ್ಗಿ ಅವ್ರು, ಯಾಕಂದ್ರೆ ಪಂಚಪಣ್ಣ ಕಲಬುರ್ಗಿ ಅವ್ರಿಗೂ ಸ್ವಲ್ಪ ಎಲ್ಲ ಗೊತ್ತದ, ರೈತ ಮುಖಂಡರಾಗಿ ನಾವು ಎಷ್ಟೋ ಸಲ ಸಲಹೆ ತಗೋತಿರ್ತೀವಿ. ಹೀಗಾಗಿ ವಿಚಾರಗಳನ್ನ ಹೇಳಿದಾರೆ. ಈ ಎಲ್ಲ ವಿಚಾರಗಳನ್ನ ನಾನು ಭಾಳ ಪ್ರಾಮಾಣಿಕವಾಗಿ ಹೇಳ್ತೀನಿ, ಇದ್ರಾಗೇನಿ ಮುಚ್ಚಿ ಮರಿ ಇಲ್ಲ. ಈಗ ಪಂಚಪ್ಪಣ್ಣ ಕಲಬುರ್ಗಿ ಅವ್ರು ಹೇಳಿದ್ದು 14 ದಿವಸ ನಂತರ ಏನು ಪೇಮೆಂಟ್ ಮಾಡ್ತಾರೆ, ಅದು ರಾಜ್ಯ ಸರ್ಕಾರ ಕಡೆ ಇರ್ತದೆ, ಜಿಲ್ಲಾಧಿಕಾರಿಗಳಿಗೆ ಇರ್ತದೆ, ಶುಗರ್ ಮಿನಿಸ್ಟ್ರಿ, ಶುಗರ್ ಕಮಿಷನರು ಅದನ್ನು ಮಾಡಬೇಕಾಗಿದ್ದು ಕೂಡ ಒಂದು ಬೇಡಿಕೆ ಇಟ್ಟಿದ್ದಾರೆ. ಮತ್ತು ಅವ್ರು ಏನು ಹೇಳಿದಾರೆ, ಈಗ ಎಲ್ಲ ಈ ಬೈ ಪ್ರಾಡಕ್ಟ್ಸ್ ಮೇಲೆ ಟ್ಯಾಕ್ಸಸ್ ಏನು ಬರ್ತವೆ, ಅಂದ್ರೆ ಪ್ರೆಸ್ ಮಾಡಿ ಹಿಡ್ಕೊಂಡು ಉಳ್ದೆಲ್ಲ ಏನೇನು ಪ್ರಾಡಕ್ಟ್ ಬೈ ಪ್ರಾಡಕ್ಟ್ಸ್ ಇರ್ತವೆ, ಆ ಬೈ ಪ್ರಾಡಕ್ಟ್ಸ್ ಮೇಲೆ ಏನು ಟ್ಯಾಕ್ಸಸ್ ಬರ್ತದೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಅದನ್ನು ರೈತರಿಗೆ ಕಬ್ಬಿನ ಬೆಳೆಗಾರರಿಗೆ ಅದು ಸ್ವಲ್ಪ ಬೆಂಬಲವಾಗಿ ಕೊಡಬೇಕು ಅಂತಲೂ ಕೂಡ ಹೇಳಿದ್ದಾರೆ. ಮತ್ತು FRPನೂ ಕೂಡ ಇವತ್ತು ಏನು ವೇರಿಯೇಬಲ್ ಅದ ಈಗ ಎಲ್ಲ ಏನಂದ್ರೆ ಬೇಸ್ಡ್ ಆನ್ ರಿಕವರಿ, 9 ಇದ್ರೆ ಬೇರೆ, 10 ಇದ್ರೆ ಬೇರೆ, 11 ಇದ್ರೆ ಬೇರೆ, 12 ಇದ್ರೆ ಬೇರೆ, ಹಿಂಗೆಲ್ಲ ಅದ. ನಮ್ಮಲ್ಲಿ ಜನರಲ್ ಆಗಿ 11-12% ಐತೆ ನಮ್ಮಲ್ಲಿ.
15ರ ಮಟ ಐತೆ ಸಾಹೇಬ್ರ.
12 ತನ 12 ತನ ಐತೆ, 12 ತನ ಐತೆ.
ಶುಗರ್
ಭೀಮಾದಾಗ ಸ್ವಲ್ಪ ಕಡಿಮೆ ಇರಬೇಕು. ಭೀಮಾದಾಗ ಕಡಿಮೆ ಐತಿ.
ಸಾಹೇಬ್ರ, ನಾವು ಎಲ್ಲಿ ಇಲ್ರಿ, ಎಲ್ಲಾ ಕಡೆ ಸೇಮ್ ಐತ್ರಿ ಶುಗರ್.
ಆಮೇಲೆ ಒಂದು ಪ್ಲೀಸ್ ನೀವು ಮಾತಾ ಈಗ ಇನ್ನೊಂದು ಪಂಚಬಣ, ಈಗ ಇದು ಎಲ್ಲ ನಾನು ಹಿಂದಾಡೆ ಹೇಳ್ತೀನಿ ಅಂದ್ರೆ ಮಾತಾಡ್ತೀನಿ ಅದು ಕೂಡ. ಹಿಂದೆ ನಾನು ಒಂದು ಪ್ರಾಜೆಕ್ಟ್ ಮಾಡಿದ್ವಿ, ನಾನು ನೀರಾವರಿ ಮಂತ್ರಿ ಇದ್ದಾಗ. ಈ ಎಲ್ಲ ಕೆನಾಲ್ ನೆಟ್ವರ್ಕ್ ಮ್ಯಾಗ ಇದ್ದದ್ದಂಥದ್ದು ನಾನು ಜಾಸ್ತಿ ಜಾಸ್ತಿ ಪ್ರಸ್ತಾಪ ಮಾಡ್ತೀನಿ. ಈ ಡ್ರಿಪ್ ಇರಿಗೇಷನ್ ಅಂದರೆ ಸಕ್ಕರೆ ಕಾರ್ಖಾನೆಗಳು, ರೈತ ಮತ್ತು ಸರ್ಕಾರ ಮೂರು ಕೂಡಿ, ಅಂದ್ರೆ ಶುಗರ್ ಫ್ಯಾಕ್ಟ್ರಿಯವರು ಗ್ಯಾರಂಟಿ ಇರ್ತಾರೆ, ಒಂದು ಲೋನ್ ತೊಗೊಂಡು ಡ್ರಿಪ್ ಹಾಕಿ ಇದು ಮಾಡಲಿಕ್ಕೆ ಒಂದು ಪ್ರಾಜೆಕ್ಟ್ ಮಾಡಿದೆ, ನಿಮ್ಗೆ ಗೊತ್ತೈತೆ, ನೆನಪೈತೆ, ಮಾಡಿದೆ ಎಲ್ಲ ಇಲ್ಲ ಅದಲ್ಲ ನಮ್ಮ ಥರ ಓವರಾಲ್ ಆಗಿ ಎಲ್ಲ ಇದಕ್ಕೆ ಮಾಡಿದ್ರೆ ಈಗ ಏನಾಗ್ತದೆ, ಡ್ರಿಪ್ ಮಾಡೋದ್ರಿಂದ ಭಾಳಷ್ಟು ಜನರಿಗೆ ಇವತ್ತು ಕಬ್ಬಿನ ಏನು ರೈತರು ಏನಿದಾರಲ್ಲ ಅವ್ರಿಗೆ ಈ ಡ್ರಿಪ್ ಮಾಡಿದ್ರಿಂದ ರಿಕವರಿ ಇವತ್ತು ಏನಾಗ್ತದೆ, ಇದು ಇದಕ್ಕೆ ಏನು ಹೇಳ್ತಾರಲ್ಲ, ಯಾವುದು ವೀಕ್ ಏನು ಇರ್ತದಲ್ಲ ಎಲ್ಲ, ಇದು ಎಲ್ಲನೂ ಒಂದೇ ಒಂದು ಗ್ರೋತ್ ಆಗ್ತದೆ. ಆಮೇಲೆ ರಿಕವರಿ ಜಾಸ್ತಿ ಆಗ್ತದೆ, ಅಂದ್ರೆ ಎಲ್ಲ ಮ್ಯಾಚೂರ್ಡ್ ಕೇನ್ ಬರ್ತದೆ. ಮ್ಯಾಚೂರ್ಡ್ ಕೇನ್ ಬರೋದ್ರಿಂದ ರಿಕವರಿನೂ ಕೂಡ ಜಾಸ್ತಿ ಆಗ್ತದೆ, ರೈತರಿಗೂ ಕೂಡ ಆಗ್ತದೆ. ಮತ್ತು ಅದು ಶುಗರ್ ಕೇನ್ ನೀವೇನು ಡ್ರಿಪ್ ಹಾಕ್ತಿರಲ್ಲ, ಈಗ ಡ್ರಿಪ್ಪಿನ ಅಂಗಡಿ ಅದ, ನಿಮ್ಗೆಲ್ಲ ಹೇಳ್ತೀನಿ, ನಿಮ್ಗೆ ನಿಮ್ಮ ಫಾಯ್ದೆ ಭಾಳ ಇದ್ರದ್ದು ಡ್ರಿಪ್.